ಶರಣ್ರಿಪ್ಪ ಎಲ್ಲಾರ್ಗು. ನೀವು ನನ್ನಂಗೆ ವೆಜಿಟೇರಿಯನ್ ಅದಿರೇನು? ಮತ್ತು ಪ್ರೋಟೀನಿಗೆ ಏನು ಮಾಡಕತ್ತೀರಿ ನೀವು? ಪನೀರ್ ತಿನ್ನತ್ತೀರಿ? ಹಂಗಂದ್ರೆ ಬರ್ರಿ, ನಾ ನಿಮಗೆ ಒಂದು paneer ghee roast recipe ತುಪ್ಪ ಇಲ್ದ ಹೆಂಗೆ ಮಾಡೋದತ್ ಹೇಳ್ಕೊಡ್ತೇನೆ. ಅದಕ್ಕಿಂತ ಮೊದಲ ನಿಮಗೆಲ್ಲರಿಗೂ ನನ್ನ ಚಾನಲಿಗೆ ಸ್ವಾಗತ, ಝೀರೋ ಆಯಿಲ್ ಕುಕ್ಕಿಂಗಿಗೆ. ನಾ ನಿಮಗೆ ಇಲ್ಲಿ ಎಣ್ಣೆ ಇಲ್ದ ಅಡುಗೆಗಳನ್ನ ಹೆಂಗೆ ಮಾಡೋದತ್ ಹೇಳ್ತನು, ಅದ್ರ ಜೊತೆ ಬೆನಿಫಿಟ್ಸ್ ಹೇಳ್ತನು, ಮತ್ತು ನಾ ನನ್ನ ಶುಗರ್ ಲೆವೆಲ್ನ ಹೆಂಗೆ ಕಂಟ್ರೋಲ್ ಮಾಡ್ಕೊನಿ ಈ ಆಹಾರ ಪದ್ಧತಿಯಿಂದ ಅನ್ನೋದನ್ನು ಹೇಳ್ತಾನೆ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಕಡಿ ತನಕ ವೀಡಿಯೋ ನೋಡೋದ ಮರ್ಯಾಕೆ ಹೋಗಬೇಡ್ರಿ, ಯಾಕಂದ್ರೆ ಎಂಡಿಗೆನ ನಾ ಇದ್ರದ ಇಂಪಾರ್ಟೆಂಟ್ ಟಿಪ್ಸ್ ಅಲ್ಲೇ ಕೊಡ್ತಿರ್ತಾನೆ. ಹಂಗಾರ ಶುರು ಮಾಡೋಣ. ಮೊದಲಿಗೆ ಏನು ಮಾಡಿಬಿಡುನು, paneer ತೊಗೊಂಡು ಬಿಡುನು, ಈರುಳ್ಳಿ ತೊಗೊಳ್ನು, ಮೊಸರು ತೊಗೊಳ್ನು ಮತ್ತು ಬೇಸಿಕ್ ಮಸಾಲೆ ತೊಗೊಳ್ನು. ಫಸ್ಟ್ ಇಲ್ಲಿ ಏನು ಮಾಡತ್ತೇನಿ, paneer ಅಂತಂದ್ರೆ ಇದು ವೇಗನ್ paneer, ತೋಫು ಅಂತಾರಲ್ಲ ಅದು. ಇದನ್ನು ನಾನು ಶೇಂಗಾಯಿಂದ ಅಂದ್ರೆ ಕಡಲೆ ಬೀಜದಿಂದ ಮಾಡ್ಕೊಂಡೇನಿ. ನಾನು ನಿಮಗೆ ಹೆಂಗೆ ಮಾಡ್ಬೇಕಂತ ನಿಮಗೆ ಬೇಕಂತಂದ್ರೆ ನಂಗೆ ಕಮೆಂಟ್ ಹಾಕ್ರಿ, ನಾ ರೆಸಿಪಿ ಶೇರ್ ಮಾಡ್ತೇನೆ. ಸೊ ಇದ್ರಾಗ ಏನು ಮಾಡೇನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಚಂದಂಗಿ ಕಲಸ್ಕೊಂಡು ಇದನ್ನ ಏನು ಮಾಡ್ತೇನೆ, ಒಂದು ಸೈಡಿಗೆ ಇಟ್ಕೊಂಡು ಬಿಡೋನು. ಮಸಾಲೆ ಅದು ರೆಡಿ ಮಾಡ್ಕೊಳ್ಳೋ ಮಟ್ಟ ಇದ್ರಾಗ ಉಪ್ಪು ಖಾರ ಎಲ್ಲ ಹೀರ್ಕೊಂಡು ಬಿಡ್ತೈತಿ. ಅದಕ್ಕೆ ಹೇಳಾಕತ್ತೀನಿ ನಾನು ನಿಮಗೆ. ಸೊ ಇನ್ನೇನು ಮಾಡ್ತೇನೆ, ಒಂದು ಸಣ್ಣ ಪಾತ್ರೆ ತೊಗೊಂಡು ಇಲ್ಲಿ ಏನು ಮಾಡತ್ತೆ ನೋಡು, ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಅದಾವ ಇವು ಬ್ಯಾಡಿಗೆ ಎಲ್ಲ. ಮತ್ತು ಇದಕ್ಕೆ ನಾವು ಒಂದು ಸ್ವಲ್ಪ ಏನು ಮಾಡ್ತೇನು, ಪೆಪ್ಪರ್ ಅಂದ್ರೇನ ಕಾಳು ಮೆಣಸು ಹಾಕ್ಕೊಳಕತ್ತನು, ಮತ್ತು ಹಂಗೆ ಬೆಳ್ಳುಳ್ಳಿ ಹಾಕೋತನು, ಮತ್ತು ಧನಿಯಾ, ಜೀರಿಗೆ, ಮೆಂತೆ ಕಾಳು ಇವನ್ನೆಲ್ಲನೂ ಹಾಕ್ಕೊಂಡು ಚಂದಂಗೆ ಬೆಚ್ಚಗೆ ಮಾಡ್ಕೊತೀನಿ. ನೆನಪಿಟ್ಕೊರಿ, ಭಾಳ ಹುರ್ಕೋಬಾರದು, ಟೇಸ್ಟ್ ಬರಂಗಿಲ್ಲ. ಜಸ್ಟ್ ಬೆಚ್ಚಗೆ ಮಾಡ್ಕೊರಿ, ಒಂದು ಸಣ್ಣ ಉರಿಯೊಳಗೆ ಬೆಚ್ಚಗೆ ಮಾಡ್ಕೊಂಡ್ರೆ ಇದ್ರ ಘಮ ಡಬಲ್ ಡಬಲ್ ಆಗ್ತೈತಿ ಅದಕ್ಕೆ. ಸೊ ಇದನ್ನೇನು ಮಾಡತ್ತೀನಿ, ಒಂದು ಸಣ್ಣ ಮಿಕ್ಸರ್ ಜಾರಿಗೆ ಸ್ವಲ್ಪ ತಂಪು ಆದಮೇಲೆ ಟ್ರಾನ್ಸ್ಫರ್ ಮಾಡ್ಕೊಂಡು ಇದಕ್ಕೇನು ಮಾಡ್ತಂದ್ರೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಆಲ್ರೆಡಿ ನಾ ಎಕ್ಸ್ಟ್ರಾಕ್ಟ್ ಮಾಡಿ ನೆನೆಸಿಟ್ಕೊಂಡಿದ್ನಿ, ಅದನ್ನು ಹಾಕಾಕತ್ತೇನೆ. ಹಾಕಿ ಇಲ್ಲಿ ಚಂದಂಗೆ ಗಿರ್ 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 ಅಂತ ಫುಲ್ ನುಣ್ಣಗೆ, ಎಷ್ಟು ನುಣ್ಣಗೆ ಆಗ್ತೈತಲ್ಲ ಅಷ್ಟು ನುಣ್ಣಗೆ ಹಿಂಗೆ ಸ್ಮೂತ್ ಪೇಸ್ಟ್ ಮಾಡ್ಕೊಂಡು ಇದನ್ನು ತೊಗೊಂಡು ಬರ್ಬೇಕು. ಸೊ ಇದನ್ನು ಒಂದು ಸೈಡಿಗೆ ಇಟ್ಟುಬಿಡುನು. ಈಗ ಏನು ಮಾಡೋನು, ಫಸ್ಟ್ ಆ paneer ಏನು ನೆನೆಸಿಟ್ಕೊಂಡಿದ್ದಿಲ್ಲ ಉಪ್ಪ ಖಾರದಾಗ, ಅದನ್ನು ಚಂದಂಗಿ ಬೇಯಿಸ್ಕೊಂಬಿಡುನು. ಸೊ ನಾ ಇಲ್ಲೇನು ಮಾಡತ್ತೇನೆ, ಸ್ವಲ್ಪ ಕ್ರಿಸ್ಪಿನೆಸ್ ಆಗಲಿ ಅಂತ ಹೇಳಿ ಒಂದು ತವಾ ಇಟ್ಕೊಂಡು ಅದ್ರ ಮ್ಯಾಲೆ ಎಣ್ಣೆ ಗಿಣ್ಣಿ ಏನೂ ಹಾಕ್ಲಾರ್ದು ಇವ್ರನ್ನ ಇಟ್ಕೊಂಡು ಎರಡೂ ಸೈಡ್ ಚಂದಂಗಿ ಬೇಯಿಸ್ಕೊಳತ್ತೇನೆ. ಬೇಕಂದ್ರೆ ನೀವು ಈ ಸ್ಟೆಪ್ ಸ್ಕಿಪ್ ಮಾಡಬಹುದು, ಬೇಯಿಸ್ಕೊಳ್ಳಾರ್ದನ್ನು ಹಂಗನು ಹಾಕೋಬೋದು, ಟೇಸ್ಟ್ ಚಲೋ ಬರ್ತೈತಿ, ಬಟ್ ಇರಲಿ ಅಂಥೇಳಿ. ಸೊ ಎಲ್ಲರೂ ಏನು ಮಾಡ್ತಾರೆ, ಎಣ್ಣೆ ತುಪ್ಪ ಹಾಕಿ ಬೇಯಿಸ್ಕೊತಾರೋ. ನಾ ಇಲ್ಲಿ ಸ್ವಲ್ಪ ನೀರು ಚಿಮ್ಮಡ್ಸಾತೇನಿ, ಯಾಕಪ್ಪ ಅಂದ್ರೆ ಅವು ತವಾಗ ಅಂಟ್ಕೊಳತ್ತಿದ್ದು. ಕಂಪ್ಲೀಟ್ಲಿ ನಾನು ಇಲ್ಲಿ ಯಾವುದೇ ರೀತಿ ಎಣ್ಣೆ ತುಪ್ಪ ಬಳಸ್ಲಾರ್ದನ ಅಡುಗೆ ಮಾಡೋದು ನಾನು ನಿಮಗೆ ತೋರಿಸ್ತೇನೆ. ಎಣ್ಣೆ ಬಳಸೋದ್ರಿಂದ ಏನಾಗ್ತೈತಿ ಅಂದ್ರೆ ಅವೆಲ್ಲ ರಿಫೈನ್ಡ್ ಕಂಟೆಂಟ್ ಇರೋದ್ರಿಂದ ನ್ಯೂಟ್ರಿಷನ್ ಲಾಸ್ ಆಗ್ತೈತಿ, ಅದರಿಂದ ನಮ್ಮ ಬ್ಲಡ್ ಶುಗರ ಜಾಸ್ತಿ ಆಗ್ತೈತಿ, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತೈತಿ, ಇದರಿಂದ ದೇಹಕ್ಕೆ ಭಾಳ ಹಾನಿಕಾರ ಐತಿ ಅದರಿಂದ. ಸೊ ಇನ್ನೇನು ಮಾಡೋನು, ಮತ್ತೊಂದು ಸಣ್ಣ ಪಾತ್ರೆ ತೊಗೊಂಡು ಅದ್ರಾಗ ಕಡ್ಲಿ ಬೇಳೆ, ನಮ್ಮ ಏನೇನು ಒಗ್ಗರಣೆ ಐಟಮ್ಸ್ಗಳು ಇರ್ತಾವಲ್ಲ ಅವನ್ನೆಲ್ಲ ಹಾಕಿ ಅವೆಲ್ಲ ಡ್ಯಾನ್ಸ್ ಮಾಡಕ್ಕೆ ಹತ್ತು ಕೂಡಲೇ ಸ್ವಲ್ಪ ಕರಿಬೇವ, ಸ್ವಲ್ಪ ಟೇಸ್ಟಿಗೆ ಕಟ್ ಮಾಡಿದ್ದು ಬೆಳ್ಳುಳ್ಳಿ ಹಾಕೋರಿ. ಯಾಕಪ್ಪ ಅಂದ್ರೆ ತಿನ್ನಾಕತ್ತಾಗ ಬೆಳ್ಳುಳ್ಳಿ ಹಲ್ಲಾಗ ಸಿಕ್ಕು ಅಂದ್ರೆ ಟೇಸ್ಟ್ ಘಮ ಗಮ್ ಅಂತೈತಿ ಮತ್ತು ಬಾಯಿಗೆ ರುಚಿ ಭಾಳ ಇರ್ತೈತಿ ಅದಕ್ಕೆ. ಸೊ ಇನ್ನು ಈರುಳ್ಳಿ ಹಾಕೋರಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತಿನ್ಲಾರ್ದವ್ರ ಸ್ಕಿಪ್ ಮಾಡ್ಕೋಬೋದು. ಟೇಸ್ಟ್ದಾಗ ಏನು ವೇರಿಯೇಷನ್ ಆಗಂಗಿಲ್ಲ, ಯಾಕಂದ್ರೆ ನೀವು ಮೊದಲು ತಿಂದು ರೂಢಿ ಇರೋದಿಲ್ಲ, ಹಿಂಗಾಗಿ ಹೇಳಾಕತ್ತೇನೆ. ಸೊ ಇನ್ನು ಈರುಳ್ಳಿನೂ ಎಲ್ಲ ಫುಲ್ ವಯಸ್ಸಾಗಿ ಸತ್ತು ಹೆಣ ಆದಂಗೆ ಆದುಪ ಅಂತಂದ್ರೆ ಕುದ್ದಾವಂತ ಅದರ ಅರ್ಥ. ಸೊ ಅವಾಗ ಏನು ಮಾಡಿರಿ, ಇದು ಆಲ್ರೆಡಿ ಮಸಾಲೆ ರುಬ್ಬಿ ಇಟ್ಕೊಂಡು ಬಿಟ್ಟಿರ್ತಿರಲ್ಲ, ಅದನ್ನು ಹಾಕ್ರಿ. ಹಾಕಿ ಸ್ವಲ್ಪ ಅದ ಮಿಕ್ಸರ್ದಾಗ ನೀರು ಹಾಕಿ ಸ್ವಲ್ಪ ತೊಳೆದರ್ಗತೆ ಮಾಡಿ ಆ ನೀರನ್ನು ಇದಕ್ಕೆ ಹಾಕ್ಕೊಂಡು ಬಿಟ್ಟ ಚಂದಂಗಿ ಕಲಸ್ರಿ. ಕಳ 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 ಅಂತ ಕುದಿಬೇಕಿದ್ದು. ನೀವು ಇಲ್ಲಿ ವಿಡಿಯೋದಾಗ ನೋಡ್ರೆ ನಿಮಗೆ ಗೊತ್ತಾಗ್ತೈತೆ. ಹಂಗೆ ಕುದಿಯಾಕತ್ ಕೂಡಲೇ ಇದು ಕುದ್ದೈತೆ ಅರ್ಥ. ಒಂದು ಥರ ಏನಾಗ್ತೈತೆ ಅಂದ್ರೆ ಮಸ್ತ್ ಟೇಸ್ಟ್ ಘಮಾನು ಬರಕ್ಕೆ ಸ್ಟಾರ್ಟ್ ಆಗ್ತೈತಿ, ಕುದ್ದದ್ದು ನಿಮಗೆ ಗೊತ್ತಾಗ್ತೈತಿ. ಅವಾಗ ಏನು ಮಾಡಿರಿ, ಒಟ್ಟು ನಾಲ್ಕು ನಾಲ್ಕು ಚಮಚೆ ಮೊಸರು ಹಾಕಿಬಿಡ್ರಿ. ಮೊಸರನ್ನು ಹಾಕಿ ಚೆನ್ನಾಗಿ ಕಲಸ್ರಿ. ಅವಾಗ ಮೊಸರು ಏನಿರ್ತೈತಲ್ಲ ಅದ್ರಾಗಿಂದ ಒಂದು ಫ್ಯಾಟ್ ಕಂಟೆಂಟ್ ಏನಿರ್ತೈತಲ್ಲ ಅದನ್ನು ಹೊರಗೆ ಬಿಡ್ತೈತಿ. ಅವಾಗ ಅದು ಕುದ್ದೈತೆ ಅರ್ಥ. ನಿಮಗೆ ವೀಡಿಯೋ ನೋಡ್ರೆ ಗೊತ್ತಾಗ್ತೈತಿ. ಫ್ಯಾಟ್ ಕಂಟೆಂಟ್ ಅಂದ್ರೆ ಒಂಥರ ಎಣ್ಣೆ ಅಂಶ ಹೊರಗೆ ಬಂದಂಗೆ ಅನಿಸ್ತೈತಿ ನಿಮಗೆ. ಮೊಸರೊಳಗಿಂದ ಫ್ಯಾಟ್ ಕಂಟೆಂಟ್ ಹೊರಗೆ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ, ಅವಾಗ ಅದು ಕುದ್ದೈತತ್ ಅರ್ಥ. ಸೊ ಈ ಥರ ಆದಮೇಲೆ ನೀವೇನು ಮಾಡ್ಬೇಕಂದ್ರೆ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರೋ ಪನೀರ್ ಹಾಕಿ ಚಂದಂಗೆ ಅದೆಲ್ಲ ಪನ್ನೀರೊಳಗೆ ಮಸಾಲೆ ಊರುವರೆಗೂ ಚಂದಂಗೆ ಕಲಸ್ಕೊರಿ. ಎಕ್ಸ್ಟ್ರಾ ನೀರು ಪಾರು ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಬರೀ ಉಪ್ಪು ಹಾಕೋರಿ ಅಷ್ಟೆ. ಸೊ ಇನ್ನು ನಮ್ಮ ಪನೀರ್ ಏನಪ್ಪ ಅಂತಂದ್ರೆ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡ್ತೈತಿ. ಮತ್ತು ಇದ್ರಾಗ ಬೆಸ್ಟ್ ಪ್ರೋಟೀನ್ ಸೋರ್ಸ್ ಇದು ವೆಜಿಟೇರಿಯನ್ಸಿಗೆ, ಯಾರೆಲ್ಲ ಸಸ್ಯಾಹಾರಿಗಳದಿರಿ ನನ್ನಂಗೆ ಅವರಿಗೆ. ಸೊ ಇದ್ರಾಗ ಭಾಳ ಅಮಿನೋ ಆಮ್ಲ ಇರೋದ್ರಿಂದ ಏನಾಗ್ತೈತೆ ಅಂದ್ರೆ ನಾವು ಚೀಸಿಗೆ ಹೋಲಿಸಿದ್ರೆ ಇದು ಬೆಸ್ಟ್ ನಮಗೆ ಪ್ರೋಟೀನ್ ಸೋರ್ಸಿಗೆ ಅಂತ ಹೇಳಿ. ಮತ್ತು ಅಷ್ಟೇ ಅಲ್ದನೆ ಯಾರ್ಯಾರು ತೂಕ ಕಡಿಮೆ ಮಾಡ್ಕೋಬೇಕನ್ನತ್ತೀರಿ, ಯಾರ್ಯಾರಿಗೆ ಶುಗರ್ ಐತಿ, BP ಐತಿ, ಸೊ ಅವರು ಎಲ್ಲನೂ ಇದನ್ನು ತಿನ್ನೋದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಇದು ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋಕೆ ಹೆಲ್ಪ್ ಮಾಡ್ತೈತೆ. ಅಷ್ಟೇ ಅಲ್ದನ ನಮ್ಮ ಹಲ್ಲಿಗಾಗಲಿ ಮೂಳೆಗಳಿಗಾಗಲಿ ಬೆಳವಣಿಗೆಗೆ ಇದು ಕ್ಯಾಲ್ಶಿಯಮ್ ಮತ್ತು ರಂಜಕನ ಪ್ರೊವೈಡ್ ಮಾಡ್ತೈತೆ. ಅಷ್ಟೇ ಅಲ್ಲದೆ ಯಾರಿಗೆಲ್ಲ ಸ್ಟ್ರೆಸ್ ಐತಿ ಆ ಸ್ಟ್ರೆಸ್ ಲೆವೆಲ್ನೂ ಕಡಿಮೆ ಮಾಡ್ತೈತಿ. ಅಲ್ಲದೆ ಇದು ಮೆದುಳಿನ ಆರೋಗ್ಯಕ್ಕೂ ಭಾಳ ಇಂಪಾರ್ಟೆಂಟ, ಯಾಕಂದ್ರೆ ಇದ್ರಾಗ ವಿಟಮಿನ್ B12 ಐತಿ. ಸೊ ನೀವು ಪನೀರ್ನ ಬರೀ ಸ್ನ್ಯಾಕ್ಸಿಗೂ ಯೂಸ್ ಮಾಡ್ಬೋದು, ಇಲ್ಲ ನನ್ನಂಗೆ ಹಿಂಗೆ ಊಟದೊಳಗೂ ತೊಗೋಬೋದು. ಪ್ರೋಟೀನ್ ಕ್ವಾಂಟಿಟಿ ಭಾಳ ಇಂಪಾರ್ಟೆಂಟ್ ಇರ್ತೈತಿ ನಮ್ಮ ದೇಹಕ್ಕೆ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಹೆಂಗೆ ಅನಿಸ್ತು, ರೆಸಿಪಿ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಹಂಗನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮತ್ತು ಇದು ಡೀಟೇಲ್ಡ್ ಏನು ಪನ್ನೀರದ್ದು ಏನು ಡೀಟೇಲ್ಸ್ ಐತಲ್ಲ ನಾನು ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ಒಂದು ಸತಿ ಚೆಕ್ ಮಾಡಿರಿ. ಮತ್ತು ನಾಳೆ ಮೀಟ್ ಆಗೋನು. ಬೈ.